ಈ ಒಂದು ವಿಡಿಯೋದಲ್ಲಿ C V Raman C V ರಾಮನ್ರ ಬಗ್ಗೆ ಐದು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, C V Raman C V Raman ರವರು ಸಿ ವಿ ರಾಮನ್ ರವರು ಹದಿನೆಂಟುನೂರ ಎಂಬತ್ತೆಂಟು ನವೆಂಬರ್ ಏಳರಂದು ತಮಿಳುನಾಡಿನ ತಮಿಳುನಾಡಿನ ತಿರುಚಿರಾಪಳ್ಳಿಯಲ್ಲಿ ತಿರುಚಿರಾಪಳ್ಳಿಯಲ್ಲಿ ಜನಿಸಿದರು ಜನಿಸಿದರು. ಮತ್ತು ನೋಡಿ, ಸಿ ವಿ ರಾಮನ್ ರವರು ಹದಿನೆಂಟುನೂರ ಎಂಬತ್ತೆಂಟು ನವೆಂಬರ್ ಏಳರಂದು ತಮಿಳುನಾಡಿನ ತಿರುಚಿರಾಪಳ್ಳಿಯಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ಚಂದ್ರಶೇಖರ್ ಚಂದ್ರಶೇಖರ್ ರಾಮನಾಥ್ ಅಯ್ಯಾರ್. ಅವರ ತಂದೆ ಚಂದ್ರಶೇಖರ್ ರಾಮನಾಥ್ ಅಯ್ಯಾರ್, ತಾಯಿ ಪಾರ್ವತಿ ಅಮ್ಮಾಳ್ ಪಾರ್ವತಿ ಅಮ್ಮಾಳ್. ಮೂರನೇ ಪಾಯಿಂಟ್, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅವರ ಬೆಳಕಿನ ಚದುರುವಿಕೆ ಅಥವಾ ರಾಮನ್ ಎಫೆಕ್ಟ್ ಅಂತೇಳಿ ನಾವು ಕರಿತೇವೆ, ಓಕೆನಾ? ಬೆಳಕಿನ ಚದುರುವಿಕೆ ಪರಿಶೋಧನೆಗಾಗಿ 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 ಭೌತಶಾಸ್ತ್ರದಲ್ಲಿ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅವರ ಬೆಳಕಿನ ಚದುರುವಿಕೆ ಪರಿಶೋಧನೆಗಾಗಿ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ, ವಿಜ್ಞಾನದಲ್ಲಿ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ನೊಬೆಲ್ ಪ್ರಶಸ್ತಿ ಪಡೆದ ನೊಬೆಲ್ ಪ್ರಶಸ್ತಿ ಪಡೆದ ಏಷಿಯಾದ ಮೊದಲಿಗರು. ಅಂದರೆ ಏಷ್ಯಾ ಖಂಡದಲ್ಲಿ ವಿಜ್ಞಾನದಲ್ಲಿ ಪಡೆತಕ್ಕಂಥದ್ದು ಇವರೇ ಮೊದಲು, ಓಕೆನಾ? ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಏಷಿಯಾದ ಮೊದಲಿಗರು. ಐದನೇ ಪಾಯಿಂಟ್, ಅವರು ನವೆಂಬರ್ ಇಪ್ಪತ್ತೊಂದು ಅವರು ನವೆಂಬರ್ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ಎಪ್ಪತ್ತರಂದು ತಮ್ಮ ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ಎಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾದರು ನಿಧನರಾದರು. ಅವರು ನವೆಂಬರ್ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ಎಪ್ಪತ್ತರಂದು ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾದರು. ಹಾಗಾದರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you thank you for watching, bye.